ಹಾಯ್ ಎವ್ರಿ ಒನ್, ನಮಸ್ಕಾರ ಸ್ನೇಹಿತರೆ. ನೀವು ನೋಡ್ತಾ ಇದ್ರೆ INTELLIGENT GURU YouTube channel. ಸಾಕಷ್ಟು ಜನ RCB ಫ್ಯಾನ್ಸ್ಗಳು ಖುಷಿ ಖುಷಿಯಲ್ಲಿದ್ರು, ಈ ಬಾರಿ ವಿರಾಟ್ ಕೊಹ್ಲಿ ಅವರು ಮತ್ತೆ ಕ್ಯಾಪ್ಟನ್ಸಿ ಹೋಗ್ತಾರೆ, ಕ್ಯಾಪ್ಟನ್ಸ್ಗೆ ಆಗ್ತಾರೆ, ಕ್ಯಾಪ್ಟನ್ಸಿ ತಗೊಳ್ತಾರೆ ಅಂತ. ಬಟ್ ನಿರಾಸೆ ಸುದ್ದಿ ಆಗಿದೆ, ಶಾಕಿಂಗ್ ನ್ಯೂಸ್. ಕ್ಯಾಪ್ಟನ್ ನಾಯಕತ್ವದ ಬದಲಾವಣೆ ಕೂಡ ಮಾಡಿದ್ದಾರೆ. ರಜತ್ ಪಾಟಿದಾರ್ ಬಂದ್ಬಿಟ್ಟು ನ್ಯೂ ಕ್ಯಾಪ್ಟನ್ ಆಗಿದ್ದಾರೆ. ಡೀಟೇಲ್ ಆಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮೈನ್ ಥಿಂಗ್, ನಾನು ಕೂಡ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಕ್ಯಾಪ್ಟನ್ಸಿ ವಿರಾಟ್ ಕೊಹ್ಲಿ ಆಗೋ ಸಾಧ್ಯತೆ ಇದೆ, ದೊಡ್ಡ ದೊಡ್ಡ ಡೆಸಿಷನ್ಗಳು ಕೂಡ ಬರ್ತಾ ಇದ್ದಾವೆ, ಬಾಕಿ ಇದೆ ಅಂತ. ಬಟ್ ಅದೆಲ್ಲ ಚೇಂಜಸ್ ಆಗಿಲ್ಲ. I P L ಎರಡ್ ಸಾವಿರದ ಇಪ್ಪತ್ತೈದು ಸೀಸನ್ ಹದಿನೆಂಟರಲ್ಲಿ RCB ತಂಡದನ್ನು ರಜತ್ ಪಾಟಿದಾರ್ ಅವರು ಮುನ್ನಡೆಸಲಿದ್ದಾರೆ. ಅವರೇ ಕೂಡ ಕ್ಯಾಪ್ಟನ್ ಆಗಲಿದ್ದಾರೆ. ಈ ಹಿಂದೆ RCB ತಂಡ ಬಂದ್ಬಿಟ್ಟು ವಿರಾಟ್ ಕೊಹ್ಲಿ ಅವರನ್ನು ನೇಮಕ ಮಾಡ್ತಾರೆ ನೇಮಕ ಮಾಡ್ತಾರೆ ವಿರಾಟ್ ಕೊಹ್ಲಿ ಅವರು ಇನ್ನೇನ್ ಕ್ಯಾಪ್ಟನ್ ಆಗಿ ಹೋಗೇ ಬಿಡ್ತಾರೆ ಅನ್ನೋ ವದಂತಿ ಇತ್ತು. ಬಟ್ ಅಂತಿಮವಾಗಿ ಸಾರಥಿಯನ್ನು ಬಂದ್ಬಿಟ್ಟು ಪಾಟಿ ರಜತ್ ಪಾಟಿದಾರ್ಗೆ ವರ್ಗಿಸಲಾಗಿದೆ ಅಂತ ಕೂಡ ಮಾಹಿತಿ ಇಷ್ಟಪಡ್ತೀನಿ. ಆ ಹೊಸ ನಾಯಕ ಬಂದ್ಬಿಟ್ಟು ರಜತ್ ಪಾಟಿದಾರ್ ಆಗಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇವರು RCB ಅಲ್ಲಿ ಕೂಡ ಇದ್ದಾರೆ, ಮುಖ್ಯ ಆಟಗಾರರಾಗಿದ್ದಾರೆ. ಪ್ಲೇಯಿಂಗ್ ಲೆವೆನ್ ಕೂಡ ಇವರು ಸ್ಥಾನ ಪಡ್ಕೊಂಡಿದ್ದಾರೆ. ಸೈಯದ್ ಅವರು ಮೇನ್ ಕಾರಣ ಏನು, ಅವ್ರನ್ನ ಸೆಲೆಕ್ಟ್ ಮಾಡೋಕೆ ಏನ್ ಕಾರಣ ಅಂತ ಹೇಳಿದ್ದಾರೆ ಅಂದ್ರೆ, ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಕೂಡ ಮಧ್ಯಪ್ರದೇಶ ಟೀಮ್ ಕೂಡ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಚೆನ್ನಾಗಿ ಅನುಭವ ಇದೆ. ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಕೂಡ ಮಧ್ಯಪ್ರದೇಶ ಟೀಮ್ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದನ್ನ ಆರಿಸಿ ನಂಬಿಕೆ ಇಟ್ಬಿಟ್ಟು ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿ ಇಷ್ಟಪಡ್ತಿದ್ದೀನಿ. ಬರೋಬ್ಬರಿ ಮೂವತ್ತೊಂದು ವರ್ಷ ಅವರಿಗೆ ರಜತ್ ಪಾಟಿದಾರ್ ಅವರಿಗೆ ಅವರ ನಾಯಕತ್ವ ನೀಡಲಾಗಿದೆ ಅಂತ ಹೇಳಿ ಇಷ್ಟಪಡ್ತೀನಿ. ಇದಕ್ಕೂ ಮುನ್ನೆ ನಿಮ್ಗೆ ಗೊತ್ತಿರೋ ಹಾಗೆ ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ವರೆಗೂ ಡುಪ್ಲೆಸಿಸ್ ಕೂಡ ಮಾಡ್ತಾ ಇದ್ರು. ಬಟ್ ಈ ಬಾರಿ ಆರ್ ಎಚ್ ನಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಬಂದ್ಬಿಟ್ಟು ಡುಪ್ಲೆಸಿಸ್ ಅನ್ನ ಬಿಡುಗಡೆ ಕೂಡ ಮಾಡಿತ್ತು. ಅವರು ಅವರನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಕೂಡ ಖರೀದಿ ಮಾಡಿದ್ರು. ಈಗ ಆಪ್ಷನ್ ಇದ್ದು ವಿರಾಟ್ ಕೊಹ್ಲಿ ಅವರು ಮಾಡ್ಕೋಬೇಕಿತ್ತು. ಬಟ್ ರಜತ್ ಪಾಟಿದಾರ್ನ ಚೂಸ್ ಮಾಡಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಎರಡ್ ಸಾವಿರದ ಇಪ್ಪತ್ತೊಂದರಿಂದನೇ ಕೂಡ ಕ್ಯಾಪ್ಟನ್ಸಿ ಆಗಿಲ್ಲ ನಿಮಗೆ ಗೊತ್ತಿರೋ ಹಾಗೆ. ವಿರಾಟ್ ಕೊಹ್ಲಿ ಬಂದ್ಬಿಟ್ಟು ಸಾಕಷ್ಟು ಅನುಭವ ಹೊಂದಿದ್ರು. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಅವರು ಬರೋಬ್ಬರಿ ನೂರ ನಲವತ್ಮೂರು ಪಂದ್ಯಗಳನ್ನ ಮುನ್ನಡೆಸಿ ಕ್ಯಾಪ್ಟನ್ ಆಗಿದ್ರು. ಅದರಲ್ಲಿ ಅರ್ಧಕ್ಕರ್ಧ ಗೆದ್ದಿದ್ರು, ಅಂದ್ರೆ ಅರವತ್ತಾರು ಪಂದ್ಯಗಳನ್ನ ಅವರು ಜಯಿಸಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ನೀವು ಗಮನಿಸೋದಾದ್ರೆ ಫೈನಲ್ಗೆ ಹೋಗಿದ್ರು, ಸನ್ರೈಸ್ ವಿರುದ್ಧ ಫೈನಲ್ಗೆ ಹೋಗಿ ಬರೋಬ್ಬರಿ ಎಂಟು ರನ್ನಿಂದ ಸೋತಿದ್ರು. ಬಟ್ RCB ತಂಡ ಬಂದ್ಬಿಟ್ಟು ಮೈನ್ ಥಿಂಗ್ ಕೊಹ್ಲಿ ಕ್ಯಾಪ್ಟನ್ಸಿಯಿಂದ ಬರೋಬ್ಬರಿ ಮೂರು ಬಾರಿ ಪ್ಲೇ ಆಫ್ ಆಗಿರೋದು ಒಂದು ರೆಕಾರ್ಡ್ ಆಡಿದೆ ಅಂತ ಇಷ್ಟಪಡ್ತೀನಿ. ಆ ಇಲ್ಲಿ ಹಳೆಯ ನಾಯಕತ್ವದ ಅನುಭವ ನೋಡ್ಕೊಬಿಟ್ಟು ವಿರಾಟ್ ಕೊಹ್ಲಿಯನ್ನ ಮತ್ತೆ ಕ್ಯಾಪ್ಟನ್ಸಿ ಮಾಡ್ಬೋದು ಅಂತ ಹೇಳಿ ಊಹಾಪೋಹಗಳು ಕೂಡ ಬರ್ತಾ ಇತ್ತು. ಆ ನಿರ್ಧಾರ ಬಂದ್ಬಿಟ್ಟು ರಜತ್ ಪಾಟಿದಾರ್ಗೆ ಕೊಟ್ಟಿದ್ದಾರೆ. ಅಭಿಮಾನಿಗಳಿಗೆ ಯೂಶಲಿ ನಿರಾಸೆ ಆಗಿದೆ, ನನಗೂ ಕೂಡ ನಿರಾಸೆ ಆಗಿದೆ, ಸಾಕಷ್ಟು ಅಭಿಮಾನಿಗಳು ಕೂಡ ನಿರಾಸೆ ಆಗಿದೆ. ಆ ಹೊಸ ನಾಯಕತ್ವ ಇರೋ ಕಾರಣ ತಂಡ ಚೆನ್ನಾಗಿ ಪ್ರದರ್ಶನ ಕೂಡ ಮಾಡ್ಬೋದು, ಚೆನ್ನಾಗಿ ಪ್ಲೇ ಮಾಡ್ಬೋದು ಅಂತ ಹೇಳಿ ನಂಬಿಕೆ ಇದೆ. ಆ RCB ಅಭಿಮಾನಿಗಳು ಈ ವರ್ಷ ಕೂಡ ಸಾಕಷ್ಟು ನಿರೀಕ್ಷಣೆ ಹುಡ್ಕೊಂಡಿದ್ದಾರೆ. ಈ ಬಾರಿ ಈ ಸಲ ಕಪ್ ನಮ್ದೆ ಅಂತ ಹೇಳಿ ಘೋಷಣೆ ಕೂಡ ಮಾಡ್ತಾ ಇದ್ರೆ. ಇಷ್ಟೆಲ್ಲ ಬೆಳವಣಿಗೆ ಆಯ್ತು. ಫೈನಲ್ ರಜತ್ ಪಾಟಿದಾರ್ ಆಗಿದ್ದಾರೆ. ಅವರು ಮಧ್ಯಪ್ರದೇಶದಲ್ಲಿ ಸೈಯದ್ ಮುಸ್ತಾಫ್ ಅಲಿ ಟ್ರೋಫಿಯಲ್ಲಿ ಚೆನ್ನಾಗಿ ಮೇಂಟೈನ್ ಮಾಡಿರೋ ಕಾರಣ ಅವರನ್ನ ಮೇಲೆ ನಂಬಿಕೆ ಇಟ್ಬಿಟ್ಟು ಮಾಡಿದ್ದಾರೆ. ಬೇರೆ ಆಪ್ಷನ್ ಇಲ್ಲ, ವಿರಾಟ್ ಕೊಹ್ಲಿನ ಮಾಡ್ಬೋದು ಅಂತ ಹೇಳಿದ್ರು. ಬಟ್ ಅಭಿಮಾನಿಗಳಿಗೆ ನಿರಾಸೆ ಉಂಟಾಗಿದೆ.